ನಮಸ್ತೆ. ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ, ಕೃಷ್ಣ ಪಕ್ಷ, ಚತುರ್ಥಿ ತಿಥಿ ಇದೆ, ಅಂದರೆ ನಾಲ್ಕನೇ ತಿಥಿ ಇದೆ ಹತ್ತು ಮೂವತ್ತೊಂಬತ್ತುವರೆಗೂ. ಆ ನಂತರ ಪಂಚಮಿ. ಇವತ್ತು ರೇವತಿ ನಕ್ಷತ್ರ ಸಂಜೆ ಏಳು ಗಂಟೆ ಐವತ್ನಾಲ್ಕು ನಿಮಿಷದವರೆಗಿದೆ. ಆಮೇಲೆ ಅಶ್ವಿನಿ ನಕ್ಷತ್ರ. ಎರಡು ನಕ್ಷತ್ರ ಇರುವ ಸಮಯದಲ್ಲೂ ಕೂಡ ಶುಭವಾಗಿಲ್ಲ. ರೇವತಿ ನಕ್ಷತ್ರ ಇರುವ ಸಂಜೆ ಏಳು ಐವತ್ನಾಲ್ಕುವರೆಗೂ ಸಂಪತ್ತಿನ ನಾಶ ಅಂತ ಬರೋದ್ರಿಂದ ಹಣಕಾಸು ವಿಷಯ ಎಚ್ಚರ. ಅಶ್ವಿನಿ ನಕ್ಷತ್ರ ನೆಕ್ಸ್ಟ್ ಬರುತ್ತದೆ, ಅದು ಕ್ಷಯ ಅಂತಿದೆ. ಕ್ಷಯ ಅಂದರೆ ಕರಗೋಗೋದು, ಏನೇ ಆದರೂ ಕರಗುತ್ತದೆ ಅಂತ, ಕಲ್ಲಿದ್ದರೂ ಕರಗುತ್ತದೆ ಅಂತ. ಆದ್ದರಿಂದ ಗಮನ ಕೊಡಿ. ಇವತ್ತಿನ ದಿನ ಪ್ರಕಾರ ಸೂರ್ಯೋದಯ ಆರು ಗಂಟೆ ಎಂಟು ನಿಮಿಷ, ಸೂರ್ಯ ಅಸ್ತಮನ ಸಂಜೆ ಆರು ಮೂವತ್ತಾರು. ನಕ್ಷತ್ರ ರೇವತಿ, ಅಶ್ವಿನಿ ಎರಡು ದೇವಗಣ ನಕ್ಷತ್ರ. ಆದರೆ ರೇವತಿ ಮೀನರಾಶಿಯಲ್ಲಿ ಬರುತ್ತದೆ, ಅಶ್ವಿನಿ ನಕ್ಷತ್ರ ಮೇಷರಾಶಿಯಲ್ಲಿ ಬರುತ್ತದೆ. ಇವತ್ತಿನ ದಿನದಲ್ಲಿ ಆರು ಗಂಟೆ ಎಂಟು ನಿಮಿಷದಿಂದ ಚಂದ್ರನು ಮೀನರಾಶಿಯಲ್ಲಿರುತ್ತದೆ, ಅಂದರೆ ಸಂಜೆ ಏಳು ಐವತ್ನಾಲ್ಕುವರೆಗೂ. ಆಮೇಲೆ ಮೇಷರಾಶಿ ಅಂತಂದರೆ ಸಂಜೆ ಏಳು ಐವತ್ನಾಲ್ಕುವರೆಗೂ ಮೇಷರಾಶಿ ಇರೋದರಿಂದ ಯಾರೇ ಮಕ್ಕಳು ಹುಟ್ಟಿದ್ರು ಮೇಷರಾಶಿ ಅಂತ ತಿಳ್ಕೊಬೋದು. ಆಮೇಲೆ ಅಂದರೆ ಮೇಷ ಮೀನ ಹಿಂಗೆ ಅಂತ ಏಳು ಐವತ್ನಾಲ್ಕುವರೆಗೆ ಮೀನ, ಆಮೇಲೆ ಮೇಷ, ಅದನ್ನು ಸಂಧಿ ಕಾಲ ಅಂತಂತೀವಿ. ರೇವತಿ ನಕ್ಷತ್ರದ ಒಂದನೇ ಪಾದ ಆರು ಎಂಟರಿಂದ ಎಂಟು ಐವತ್ತೇಳುವರೆಗೂ, ಎಂಟು ಐವತ್ತೇಳರಿಂದ ಎರಡು ಇಪ್ಪತ್ತೈದುವರೆಗೂ ರೇವತಿ ನಕ್ಷತ್ರ ಎರಡನೇ ಪಾದ. ಆನಂತರ ಸಂಜೆ ಏಳು ಐವತ್ನಾಲ್ಕುವರೆಗೂ ರೇವತಿ ನಕ್ಷತ್ರ ಮೂರನೇ ಪಾದ. ಸಂಜೆ ಏಳು ಐವತ್ನಾಲ್ಕರಿಂದ ರಾತ್ರಿ ಒಂದು ಇಪ್ಪತ್ನಾಲ್ಕುವರೆಗೂ ಅಶ್ವಿನಿ ನಕ್ಷತ್ರ ಒಂದನೇ ಪಾದ. ಆನಂತರ ಫುಲ್ ಡೇ ಅಂದರೆ ನೈಟು, ಫುಲ್ ನೈಟು ಅಶ್ವಿನಿ ನಕ್ಷತ್ರನೇ ಎರಡನೇ ಪಾದ. ಈ ರೀತಿಯಾದ ಈ ದಿನದಲ್ಲಿ ಅಭಿಜಿತ್ ಮುಹೂರ್ತ ಹನ್ನೊಂದು ಐವತ್ತೇಳರಿಂದ ಹನ್ನೆರಡು ನಲವತ್ತೇಳು, ವಿಜಯ ಮುಹೂರ್ತ ಮಧ್ಯಾಹ್ನ ಎರಡು ಇಪ್ಪತ್ತೇಳರಿಂದ ಮೂರು ಹದಿನೇಳು, ಗೋಧೂಳಿ ಮುಹೂರ್ತ ಇರೋದು ಸಂಜೆ ಆರು ಮೂವತ್ತಾರರಿಂದ ಆರು ಐವತ್ತೊಂಬತ್ತು, ಅಮೃತಗಳಿಗೆ ಇರುವಂಥದ್ದು ಸಂಜೆ ಐದು ನಲವತ್ತ್ಮೂರರಿಂದ ಏಳು ಹತ್ತು ಸಂಜೆ. ನಿಶ್ಚಿತ ಮುಹೂರ್ತ ಇರೋದು ರಾತ್ರಿ ಹನ್ನೊಂದು ಐವತ್ತೊಂಬತ್ತರಿಂದ ರಾತ್ರಿ ಹನ್ನೆರಡು ನಲವತ್ತೈದು. ಈ ರೀತಿಯಾದ ಈ ಸಮಯಗಳನ್ನು ಶುಭ ಸಮಯಗಳು ಅಂತಂತೀವಿ. ಆದರೂ ಆ ಸಮಯದಲ್ಲಿ ಕೆಟ್ಟೋದು ಏನಾದ್ರು ಇದೆಯಾ ಅಂತ ನಾವು ನೋಡಿಕೊಳ್ಳಲೇಬೇಕು. ಅದೇ ಥರ ಹೋರೆಗಳ ಬಗ್ಗೆ ಒಬ್ಬರು ಹೇಳಿದರು. ಹೋರೆಗಳು ನಾವು ದಿನಾ ಕೊಡ್ತಾ ಇದ್ದೀವಿ, ಅವರು ಅದರಲ್ಲಿ ಸರಿಯಾಗಿ ಗಮನಿಸಿಲ್ಲ. ದಿನಾ ನಮ್ಮಲ್ಲಿ ಹೋರೆಗಳಿದೆ, ನಾವು ಹೇಳಿದ್ದೀವಿ. ಹೋರೆ ಇಲ್ಲದೆ ಜಾತಕ ಭವಿಷ್ಯ ಇದು ಮಾಡೋಕ್ಕೆ ಆಗೋದಿಲ್ಲ, ಅವ್ರು ಗಮನಿಸಿಲ್ಲ ಅಷ್ಟೇ.
ಶುಭ ಹೋರೆಗಳು ಹಂಗೆ ಅಂತ ಅಂದರೂ ಆ ಶುಭ ಹೋರೆಯ ಸಮಯದಲ್ಲಿ ಕೆಟ್ಟೋದಿರುತ್ತದೆ, ಅದನ್ನು ಗಮನಿಸ್ತಾ ಇಲ್ಲ ಕೆಲವರು, ಜ್ಯೋತಿಷರೇ ಗಮನಿಸಲ್ಲ. ಆದ್ದರಿಂದ ಹೋರೆ ಶುಭ ಹೋರೆ ಅಂದ ತಕ್ಷಣ ಅದು ಶುಭವಲ್ಲ. ಆ ಸಮಯದಲ್ಲಿ ಬೇರೆ ಕೆಟ್ಟ ಯೋಗ ಇದ್ದರೆ ಅದು ಕೆಟ್ಟೋದಾಗುತ್ತೆ ಅಂತ. ಹಿಂಗೆ ಇಷ್ಟು ಒಳ್ಳೆಯದು ಅಂತ ನಾವು ಹೇಳಿದ್ವಿ. ಇದರಲ್ಲಿ ಅಶುಭವಾಗಿರುವಂಥ ಯೋಗಗಳನ್ನ ನೋಡೋಣ, ಸಮಯವನ್ನು ನೋಡೋಣ. ಉದಾಹರಣೆ ಹೇಳಬೇಕು ಅಂತಂದರೆ ಇವತ್ತಿನ ದಿನದಲ್ಲಿ ಎಂಟು ಮೂವತ್ತೆಂಟರಿಂದ ಒಂಬತ್ತು ಇಪ್ಪತ್ತೆಂಟುವರೆಗೂ ದುರ್ಮುಹೂರ್ತ, ಶುಭವಲ್ಲ. ಒಂಬತ್ತು ಗಂಟೆಯಿಂದ ಹತ್ತು ಇಪ್ಪತ್ತೇಳುವರೆಗೂ ನಕ್ಷತ್ರ ವಿಷಘಟಿಕಾ ಕಾಲ. ಹತ್ತು ನಲವತ್ತೊಂಬತ್ತರಿಂದ ಹನ್ನೆರಡು ಇಪ್ಪತ್ತೆರಡು ರಾಹುಕಾಲ. ಮಧ್ಯಾಹ್ನ ಮೂರು ಇಪ್ಪತ್ತೊಂಬತ್ತರಿಂದ ಸಂಜೆ ಐದು ಎರಡುವರೆಗೂ ಯಮಕಂಡ ಕಾಲ. ಸಂಜೆ ಆರು ಎಂಟರಿಂದ ಏಳು ಐವತ್ತುವರೆಗೂ ಮೃತ್ಯು. ರಾತ್ರಿ ಒಂಬತ್ತು ಮೂವತ್ತರಿಂದ ಹನ್ನೊಂದು ಹದಿನೆಂಟುವರೆಗೂ ಮೃತ್ಯು. ರಾತ್ರಿ ಅಂದರೆ ಬೆಳಗಿನ ಜಾವ, ಅಂದರೆ ಲೇಟ್ ನೈಟು ಅಂತ ಇಟ್ಕೊಳ್ಳಿ, ಮೂರು ಹದಿನೈದರಿಂದ ನಾಲ್ಕು ನಲವತ್ತೆರಡುವರೆಗೂ ವಿಷಕಾಲ. ಇದೆಲ್ಲ ಕೆಟ್ಟೋದು. ಹಂಗಾಗಿ ಒಳ್ಳೆಯದು ಅಂತ ನಾವು ಕೊಟ್ಟಿರೋ ಟೈಮ್ಗಳಲ್ಲಿ ಈ ಟೈಮ್ ಬಂದಿದ್ದರೆ ಅದು ಕೆಟ್ಟೋದಾಗುತ್ತೆ. ಹಂಗಾಗಿ ಬರೀ ಹೋರೆ ಬರೀ ಶುಭ ಅಂತ ಅಲ್ಲ. ಇವತ್ತು ಸಿಂಹರಾಶಿಯವರಿಗೆ ಚಂದ್ರಾಷ್ಟಮ ಆರು ಗಂಟೆ ಎಂಟು ನಿಮಿಷದಿಂದ ಸಂಜೆ ಏಳು ಐವತ್ನಾಲ್ಕುವರೆಗೂ. ಆ ನಂತರ ಕನ್ಯಾ ರಾಶಿಯವರಿಗೆ ಚಂದ್ರಾಷ್ಟಮ. ಆದ್ದರಿಂದ ಇವತ್ತು ಎರಡು ರಾಶಿಗೆ ದೋಷವಿದೆ, ನೋಡಿಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡಿ. ಇದುವರೆಗೂ ಇಷ್ಟು ವಿಷಯಗಳನ್ನ ನೋಡಿದ್ವಿ. ಆದರೂ ಈ ದಿನ ನಾವು ಹೇಳಿದಂತೆ ಹಣಕಾಸು ವಿಷಯದಲ್ಲಿ ಸ್ವಲ್ಪ ಗಮನ ಕೊಡಿ. ಸೊತ್ತು, ಪ್ರಾಪರ್ಟಿ ಈ ವಿಷಯಗಳು ಡಿಸ್ಟ್ರಿಬ್ಯೂಟಲ್ಲಿ ವ್ಯವಹಾರ ಮಾಡೋದರಲ್ಲಿ, ಸಂಪತ್ತಿನ ವಿಷಯದಲ್ಲಿ ಎಚ್ಚರ. ಆಮೇಲೂ ಕ್ಷಯ ಇದೆ, ಹಾಗಾಗಿ ಸ್ವಲ್ಪ ಕೆಲವು ಕಾರ್ಯಗಳನ್ನು ಮಾಡ್ಬೋದು. ಇವತ್ತು ಬೇರೆ ವಿಷಯಕ್ಕೆ ಬರೋಣ. ತಾರಾ ಮತ್ತು ಚಂದ್ರಬಲವನ್ನು ನೋಡೋಣ. ಯಾಕೆಂತಂದರೆ ಸಂಜೆ ಏಳು ಐವತ್ತ್ಮೂರುವರೆಗೂ ಒಂದು ನಕ್ಷತ್ರ, ಆಮೇಲೆ ಬೇರೆ ನಕ್ಷತ್ರ. ಹಾಗಾಗಿ ಸಂಜೆ ಏಳು ಐವತ್ತ್ಮೂರುವರೆಗೆ ಇರುವಂಥ ನಕ್ಷತ್ರ ದೋಷ ಇದ್ದರೂ ಇರೋದರಲ್ಲಿ ಸ್ವಲ್ಪ ಒಳ್ಳೆ ಟೈಮ್ ಸಿಗ್ತದ ಅಂತ ಯಾರ್ಯಾರಿಗೆ ಯಾವ ನಕ್ಷತ್ರದವರೆಗೆ ಯಾವ ರಾಶಿಗೆ ಅಂತ ನೋಡೋಣ. ಹೀಗಾಗಿ ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಸಂಜೆ ಏಳು ಐವತ್ತ್ಮೂರುವರೆಗೂ ಪರಮ ಮಿತ್ರಧಾರೆಯಾಗಿ ಶುಭವಾಗಿದೆ, ಸ್ವಲ್ಪ ವ್ಯಯವಿದೆ. ಆಮೇಲೆ ಜನ್ಮತಾರೆಯು ಶರೀರ ಸುಖವಿದೆ. ನಿಮ್ಮ ನಕ್ಷತ್ರವನ್ನು ಹೇಳಿ ಪೂಜೆ ಮಾಡಿಸ್ಕೊಳ್ಳಿ. ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ಇವತ್ತಿನ ದಿನ ಪ್ರಕಾರ ರೇವತಿ ನಕ್ಷತ್ರ ಇರುವ ಏಳು ಐವತ್ತ್ಮೂರುವರೆಗೂ ಮಿತ್ರಧಾರೆಯಾಗಿದೆ. ಸ್ವಲ್ಪ ವ್ಯಯ ಅಷ್ಟೇ, ವ್ಯಯ ದೊಡ್ಡ ವಿಷಯ ಅಲ್ಲ, ನಾವು ಕಂಟ್ರೋಲ್ ಮಾಡ್ಕೋಬೋದು. ಮಿತ್ರರಿಂದ ಸಹಾಯ ಸಿಗ್ತದೆ.
ನಂತರ ನೋಡುವಂಥದ್ದು ಕೃತಿಕಾ ನಕ್ಷತ್ರ ಒಂದನೇ ಪಾದ ಮೇಷರಾಶಿ. ಸಂಜೆಯವರೆಗೂ ಟೆನ್ಷನ್, ಆದ್ದರಿಂದ ಟೆನ್ಷನ್ ಇಲ್ಲದೆ ನೋಡ್ಕೊಳ್ಳಿ. ಬಿ ಪಿ ಮಾತ್ರೆ ಡೈಲಿ ಹಾಕೊಳ್ಳೋರು ಕರೆಕ್ಟಾಗಿ ಹಾಕೊಳ್ಳಿ. ಕೃತಿಕಾ ನಕ್ಷತ್ರ ವೃಷಭ ರಾಶಿ, ಅಂದರೆ ಎರಡು ಮೂರು ನಾಲ್ಕನೇ ಪಾದಗಳು ನಿಮಗೂ ಟೆನ್ಷನೇ. ಆದರೂ ಕೆಲವು ಕಾರ್ಯಗಳು ಇಷ್ಟಾರ್ಥ ಸಿದ್ಧಿಯಾಗಿ ದೇವರ ಅನುಗ್ರಹದಿಂದಾಗಿ ನಡೆಯುತ್ತದೆ. ರೋಹಿಣಿ ನಕ್ಷತ್ರ ವೃಷಭ ರಾಶಿಯವರಿಗೆ ಇವತ್ತಿನ ದಿನದಲ್ಲಿ ಅನುಕೂಲವಿದೆ, ಇಷ್ಟಾರ್ಥ ಸಿದ್ಧಿಯು ಕೂಡಿ ಬಂದಿದೆ, ಆದ್ದರಿಂದ ಶುಭವಾಗಿದೆ. ಸಂಜೆ ಏಳು ಐವತ್ತ್ಮೂರುವರೆಗೂ, ಅಂದರೆ ಹೆಚ್ಚು ಕಮ್ಮಿ ಎಂಟು ಗಂಟೆವರೆಗೂ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ ಖಂಡಿತವಾಗಿ ಪ್ರತ್ಯೇಕ್ತಾರೆ, ಸ್ವಲ್ಪ ಹುಷಾರಾಗಿರಿ, ಗಮನ ಕೊಡಿ. ನಂತರ ನೋಡುವಂಥದ್ದು ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ. ನಿಮಗೂ ಅದೇ ರೀತಿಯಲ್ಲಿ ಪ್ರತ್ಯೇಕ್ತಾರೆ, ಅಂದರೆ ನಮ್ಮ ಪರವಾಗಿ ಕಾರ್ಯಗಳು ಸಕ್ಸಸ್ ಆಗೋದು ಕಷ್ಟವಿದೆ. ದೇವರ ಅನುಗ್ರಹವಿದ್ದರೆ ಆಗ್ಬೋದು, ಆದರೂ ಸ್ವಲ್ಪ ನೋಡ್ಕೊಳ್ಳಿ. ಆರುದ್ರ ನಕ್ಷತ್ರ ಮಿಥುನ ರಾಶಿ, ಇವತ್ತು ಕ್ಷೇಮವು, ಕೆಲಸ ಕಾರ್ಯಗಳ ಅಭಿವೃದ್ಧಿಯೂ ಉಂಟು. ಪುನರ್ವಸು ನಕ್ಷತ್ರ ಮಿಥುನ ರಾಶಿಯವರಿಗೆ ಇವತ್ತಿನ ವಿಪತ್ತು ಉಂಟು, ಎಚ್ಚರ, ಜಾರುವಂಥ ಬೀಳುವಂಥ ದಿನವಿದು, ಗಮನ ಕೊಡಬೇಕು. ಆದರೂ ನೀವು ಮಾಡುವ ಕಸುಬು ಅಂದರೆ ಉದ್ಯೋಗದಲ್ಲಿ ಏನು ತೊಂದರೆ ಇಲ್ಲ. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ ನಾಲ್ಕನೇ ಪಾದ, ಅದೇ ಥರ ವಿಪತ್ತು ಬರುತ್ತದೆ, ಏಟು ಗಾಯಗಳಿರುತ್ತದೆ, ಕಾರ್ಯಗಳಲ್ಲಿ ಸ್ವಲ್ಪ ಅಡೆತಡೆ ಉಂಟು, ನೋಡ್ಕೊಳ್ಳಿ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿಯಲ್ಲಿ ಹುಟ್ಟಿದವರಿಗೆ ಸಂಪತ್ತು ಉಂಟು. ಅದು ಅಲ್ಲದೆ ಕಾರ್ಯದಲ್ಲಿ ಅಲ್ಪ ಸ್ವಲ್ಪ ತಡೆ ಇದೆ ಅಷ್ಟೇ, ಬೇರೆ ಏನು ಹೆಚ್ಚಿನ ತೊಂದರೆಗಳಿಲ್ಲ. ಗಮನ ಕೊಟ್ಟು ಮಾಡಿದರೆ ಸಕ್ಸಸ್ ಇದೆ. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ, ನಿಮಗೆ ಈ ದಿನದಲ್ಲಿ ಜನ್ಮತಾರೆಯಾಗಿ ಸ್ವಲ್ಪ ಕಾರ್ಯ ತಡೆಗಳಿದೆ, ದೇವರಲ್ಲಿ ಪ್ರಾರ್ಥನೆ ಇರಲಿ. ಮಕೈ ನಕ್ಷತ್ರ ಸಿಂಹರಾಶಿ, ಇವತ್ತಿನ ದಿನದಲ್ಲಿ ಪರಮ ಮಿತ್ರ ತಾರೆಯಾಗಿ ಶುಭ ದಿನವಾಗಿದೆ. ಪುಬ್ಬ ನಕ್ಷತ್ರ ಸಿಂಹರಾಶಿ, ನಿಮಗೆ ಮಿತ್ರತಾರೆಯು ಸ್ವಲ್ಪ ರೋಗವೃದ್ಧಿಯೂ ಇದೆ. ಉತ್ತರ ನಕ್ಷತ್ರ ಸಿಂಹರಾಶಿ, ಟೆನ್ಷನ್, ರೋಗವೃದ್ಧಿ, ಸ್ವಲ್ಪ ಗಮನ ಕೊಟ್ಕೊಳ್ಳಿ. ಉತ್ತರ ನಕ್ಷತ್ರ ಕನ್ಯಾ ರಾಶಿ, ಟೆನ್ಷನ್ ಇದೆ, ಆದರೂ ಆರೋಗ್ಯ ಚೇತರಿಸ್ಕೊಳ್ತೀರಾ. ಹಸ್ತ ನಕ್ಷತ್ರ ಕನ್ಯಾ ರಾಶಿ, ನಿಮ್ಮ ಪರವಾಗಿ ಕಾರ್ಯಗಳು ಸಕ್ಸಸ್ ಆಗುತ್ತದೆ, ಚೆನ್ನಾಗಿದೆ ಇವತ್ತು. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ, ಪ್ರತ್ಯೇಕ ತಾರೆ, ಸುಖ ಉಂಟು. ಅರೆ ಜನರಲ್ ಆಗಿ ದಿನ ಸರಿ ಇಲ್ಲ ಅಂತ ಹೇಳಿದಿವೆ ನಿಮಗೆ ಅಂತಂದ ನಿಮಗೂ ಸ್ವಲ್ಪ ಪರವಾಗಿಲ್ಲ ಅಂತಂದರೆ ಏನೋ ಚಿಕ್ಕ ಚಿಕ್ಕ ಕಾರ್ಯಗಳನ್ನ ಮಾಡ್ಬೋದು. ನಿಮಗೂ ಸರಿ ಇಲ್ಲ ಅಂತಂದರೆ ಈ ದಿನ ಉತ್ತಮವಲ್ಲ ಅಂತ ಇನ್ನೊಂದು ದಿನ ನೋಡ್ಕೋಬೋದು.
ಚಿತ್ತಾ ನಕ್ಷತ್ರ ತುಲಾರಾಶಿ, ಖಂಡಿತ ಇವತ್ತು ದಿನ ಯಾವ ಕಾರ್ಯಗಳನ್ನ ಪ್ರಾರಂಭ ಮಾಡೋದು ಬೇಡ. ಮುಂಚೆ ಪ್ರಾರಂಭ ಮಾಡಿರೋದನ್ನು ನಡೆಸ್ಕೊಂಡು ಹೋಗೋಕ್ಕೆ ತೊಂದರೆಗಳಿಲ್ಲ. ಸ್ವಾತಿ ನಕ್ಷತ್ರ ತುಲಾರಾಶಿ, ಕ್ಷೇಮವಿದೆ, ಶತ್ರುನಾಶವೂ ಇದೆ. ವಿಶಾಖ ನಕ್ಷತ್ರ ತುಲಾರಾಶಿ, ಒಳ್ಳೆಯ ದಿನವಲ್ಲ, ಸ್ವಲ್ಪ ಯೋಚನೆ ಮಾಡಿ ಮಾಡಿ. ಹಣಕಾಸು ಕೊಡುವಂಥ ವಿಷಯಗಳಲ್ಲಿ ಗಮನ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ, ವಿಪತ್ತು ಉಂಟು, ಏಟು ಗಾಯಗಳಿದೆ, ಕಾರ್ಯವಿಘ್ನವೂ ಇದೆ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ, ಸಂಪತ್ತು ಉಂಟು, ಸ್ವಲ್ಪ ಕಾರ್ಯಗಳಲ್ಲಿ ವಿಘ್ನ ಉಂಟು. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ, ಜನ್ಮತಾರೆ, ಕಾರ್ಯವಿಘ್ನಗಳೆಲ್ಲ ಉಂಟು. ಮೂಲ ನಕ್ಷತ್ರ ಧನುಸು ರಾಶಿ, ಪರಮಮಿತ್ರಧಾರೆ, ಸ್ವಲ್ಪ ರೋಗ ಭಯವಿದೆ. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ, ಮಿತ್ರಧಾರೆಯು ರೋಗ ಭಯವೂ ಉಂಟು. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ, ಟೆನ್ಷನ್ ಇದೆ, ರೋಗ ಭಯ ಉಂಟು. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ, ಟೆನ್ಷನ್ ಇದೆ, ಆದರೂ ಲಾಭಕ್ಕೇನು ತೊಂದರೆಗಳಿಲ್ಲ. ಶ್ರವಣ ನಕ್ಷತ್ರ ಮಕರ ರಾಶಿ, ಅನುಕೂಲವಿದೆ, ಲಾಭವಿದೆ. ಎಲ್ಲರೂ ಕೆಟ್ಟ ಟೈಮ್ ಅಂತಂದರೆ, ಕೆಟ್ಟ ದಿನ ಅಂತಂದರು ನಿಮಗೂ ಪರವಾಗಿಲ್ಲ. ಹಂಗಾಗಿ ಎಲ್ಲ ಕಾರ್ಯಗಳು ಮಾಡಿ ಅಂತಂತಿಲ್ಲ, ಸ್ವಲ್ಪ ನಿಧಾನವಾಗಿ ಕಾರ್ಯ ಮಾಡಿ. ಧನಿಷ್ಠ ನಕ್ಷತ್ರ ಮಕರ ರಾಶಿ, ಪ್ರತ್ಯೇಕ ತಾರೆ, ಅಂದರೆ ಶುಭವಲ್ಲ, ಆದ್ದರಿಂದ ಎಚ್ಚರ. ಧನಿಷ್ಠ ನಕ್ಷತ್ರ ಕುಂಭರಾಶಿ, ಪ್ರತ್ಯೇಕ ತಾರೆ, ಧನಹಾನಿ, ಹಣಕಾಸು ವಿಷಯದಲ್ಲಿ ಇನ್ನೂ ಎಚ್ಚರವಾಗಿರಬೇಕಾಗ್ತದೆ. ಶತಭಿಷ ನಕ್ಷತ್ರ ಕುಂಭರಾಶಿ, ಕ್ಷೇಮವು ಧನಹಾನಿಯೂ ಉಂಟು, ಆದ್ದರಿಂದ ಖಂಡಿತ ಗಮನ ಕೊಡಬೇಕು. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ, ವಿಪತ್ತಿದೆ, ಧನಹಾನಿ ಇದೆ, ಹಣಕಾಸಿನ ವಿಷಯ, ಗಾಡಿಯಲ್ಲಿ ಹೋಗೋದು ಎಲ್ಲ ರೀತಿಯಲ್ಲೂ ಗಮನ ಕೊಡಿ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ, ವಿಪತ್ತು ಉಂಟು, ಆದರೂ ಶರೀರ ಸುಖವೂ ಉಂಟು. ಇಲ್ಲಿಯವರೆಗೆ ನಾವು ಇಷ್ಟು ವಿಷಯಗಳನ್ನ ನೋಡಿದ್ವಿ. ಇದೇ ಉತ್ತರಾಭಾದ್ರ ನಕ್ಷತ್ರ ಶನಿದೇವರ ನಕ್ಷತ್ರ, ಆದರೂ ಅದಕ್ಕೂ ಶುಭವಾಗಿದೆ, ಸಂಪತ್ತು ಶರೀರ ಸುಖವಿದೆ. ರೇವತಿ ನಕ್ಷತ್ರ ಮೀನರಾಶಿಯವರಿಗೆ ಜನ್ಮತಾರೆ, ತಲೆ ಸ್ನಾನ ಮಾಡಿ ದೇವರಲ್ಲಿ ಪ್ರಾರ್ಥನೆ ಇಟ್ಕೊಳ್ಳಿ, ಮೊರೆ ಕೇಳ್ಬೋದು. ಇಲ್ಲಿಯವರೆಗೆ ಇಷ್ಟು ವಿಷಯಗಳನ್ನ ನೋಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ನಾವು ನೋಡೋಣ.